ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ Nifty, Bank Nifty, Fin Nifty, Sensex, mid cap Nifty ಜೊತೆ ಜೊತೆಗೆ ಇಂಟ್ರಾಡೇ ಅಲ್ಲಿ ಟ್ರೇಡ್ ಮಾಡುವಂತ ಅಥವಾ ಸ್ವಿಂಗ್ ಆಂಗಲ್ ಇಂದ ಕೂಡ ಪ್ಲಾನ್ ಹಾಕುವಂತ ಸ್ಟಾಕ್ಸ್ ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. First of all first market ನಲ್ಲಿ ಸಿಕ್ಕಾಪಟ್ಟೆ ವೊಲಟಾಲಿಟಿ ಆಗಿದ್ದು because of tariff rates. Okay, tariff rates ಹೆಚ್ಚು ಕಡಿಮೆ ಬಂದಿರೋದ್ರಿಂದ, ಅದು ನೈಟ್ ಅಲ್ಲಿ ಬಂದಿರೋದ್ರಿಂದ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಯ್ತು around two hundred points. So opening around twenty three one fifty ಹತ್ರ ಓಪನ್ ಆಗಿ ಕಂಪ್ಲೀಟ್ಲಿ ಏನೋ ರಿಕವರಿ ಮಾಡ್ಕೊಂಡ. ಬಟ್ ಕೆಲವೊಂದು ಸೆಕ್ಟರ್ಗಳ ಮೇಲೆ ಬಹಳಷ್ಟು ಇಫೆಕ್ಟ್ ಆಯ್ತು. ಅದರೊಳಗಡೆ mainly sir I T sector has fallen like four percent something. ಇದಕ್ಕೂ ರೀಸನ್ ಇದೆ, because ಈಗ ಯು ಎಸ್ ನಲ್ಲಿ ಇರುವ ಟೆಕ್ ಕಂಪನೀಸ್ಗಳಿವೆಲ್ಲ, ಲೈಕ್ ಎಕ್ಸಾಂಪಲ್ ಆಪಲ್ ಆಗಲಿ, ಅಮೆಝಾನ್ ಆಗಲಿ, ಎನ್ವಿಡಿಯಾ ಆಗಲಿ, okay, they are facing increased cost due to the if they are improving. Okay, in case ಅವ್ರು ಏನಾದ್ರು ಇಂಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ರಿ ಏಷ್ಯನ್ ಕಂಪನಿಗಳಿಂದ, ಸೊ ಆವಾಗ ಅವ್ರಿಗೆ ಹೆಚ್ಚಿನ ತಾರೀಫ್ ಕೊಡ್ಬೇಕಂತ ಆಯ್ತು. ಸೊ ಇದರಿಂದ ಏನಾಯ್ತು, I T ಕಂಪನೀಸ್ಗಳು ಇವನ್ ಟಿ ಸಿ ಎಸ್ ಆಗಿರ್ಬೋದು, ಇನ್ಫೋಸಿಸ್ ಆಗಲಿ, ರ್ಯಾಂಡಮ್ಲಿ ಮಾರ್ಕೆಟ್ ಬೀಳ್ತಾನೆ ಇತ್ತು I T sector ಒಳಗಡೆ. ಸೊ ಅದ್ರೊಳಗಡೆ pharmaceuticals have given gap about five percent ಆದ್ಮೇಲೆ ಅರೌಂಡ್ ಅರೌಂಡ್ ಟೂ ಪರ್ಸೆಂಟ್ ಹತ್ರ ಹತ್ರ ಕ್ಲೋಸ್ ಆಗಿದೆ. ಇದು ಕಾರಣ ಏನಾಯ್ತು ಸರ್? ಓಕೆ, ಡೊನಾಲ್ಡ್ ಟ್ರಂಪ್ ಏನ್ ಮಾಡಿದ, ಒಂದು ಸಿಸ್ಟಮ್ ನ ಅಥವಾ ಒಂದ್ ಸೆಕ್ಟರ್ ನ ಎಕ್ಸಮ್ಟೆಡ್ ಇಟ್ಕೊಂಡಿದ್ದಾನೆ ಫ್ರಮ್ ತಾರಿಫ್ಸ್. ಸೊ ಅದಕ್ಕೋಸ್ಕರ ಈ ಫಾರ್ಮಸ್ಟಿಕಲ್ ಸ್ಟಾಕ್ಗಳು ರ್ಯಾಂಡಮ್ಲಿ ಮಾರ್ಕೆಟ್ ನಲ್ಲಿ ಸಿಕ್ಕಾಪಟ್ಟೆ ಗ್ಯಾಪ್ ಅಪ್ ಮಾಡಿದ್ವು. ಓಕೆ, ಈ ರೀತಿ ಮಾರ್ಕೆಟ್ ನಲ್ಲಿ ಒಂದಷ್ಟು ನ್ಯೂಸ್ಗಳು ಹರಿದಾಡ್ತಾ ಇದೆ, ನಿಮ್ಗೆ ಗೊತ್ತಿರ್ಲಿ ಅಂತ ಈ ಪಾಯಿಂಟ್ ನ ಎಕ್ಸ್ಪ್ಲನೇಷನ್ ಮಾಡಿದೀನಿ. ಓಕೆ, ಸೊ ಇದಾಯ್ತು ಸರ್. ನೆಕ್ಸ್ಟ್ ಮಾರ್ಕೆಟ್ ನಲ್ಲಿ ನಾವು ನೀವು ನಾಳೆ ಹೆಂಗ್ ಟ್ರೇಡ್ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ಫಸ್ಟ್ ಈ ತಾರೀಫ್ ರೇಟು ವೊಲ್ಟಾಲಿಟಿ ಹೆಚ್ಚು ಕಮ್ಮಿ ಆಗ್ಲಿಲ್ಲ ಮಾರ್ಕೆಟ್ ನಲ್ಲಿ ಇಂಟ್ರಾಡೇ ವೊಲ್ಟಾಲಿಟಿ ಬದಲು ಸೊ ಓವರ್ ನೈಟ್ ವೊಲ್ಟಾಲಿಟಿ ಬರ್ತಾ ಇದೆ, ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇದೆ. Be careful here. And ಇವಾಗ್ಲೂ ಕೂಡ ನೋಡ್ಕೊಳ್ಳಿ, ಮಾರ್ಕೆಟ್ ನಾವು ನಿನ್ನೆ ಏನ್ ಡ್ರಾ ಮಾಡಿದ್ದು ಅದೇ ಲೆವೆಲ್ ನ ಸಪೋರ್ಟ್ ಕೊಟ್ಟು ಮಾರ್ಕೆಟ್ ಕ್ಲೋಸ್ ಆಗಿದೆ. Okay, around twenty three two fifty. And ನಿಮಗೆ ಟೆಲಿಗ್ರಾಮ್ ನಾನು ಅಪ್ಡೇಟ್ ಮಾಡಿದ್ ಒಂದೇ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ, yes, so there is a highest pressure from twenty three two fifty put side and highest pressure from twenty three three hundred. In case ಆದ್ರೆ ಈ ಮಿಡಲ್ ಅಲ್ಲಿ ಅಥವಾ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಅಲ್ಲೇ ಕ್ಲೋಸ್ ಆಗ್ಬೋದು. ಡಿಸ್ಕಷನ್ ಮಾಡಿದ್ವಿ, ನೋಡ್ಕೊಳ್ಳಿ ಮಾರ್ಕೆಟ್ ಕ್ಲೋಸ್ ಆಗಿದ್ದು exactly twenty three two fifty. Major resistance ಈಗಲೂ ಕೂಡ ನಾನು twenty three four hundred level ನ ಹೋಲ್ಡ್ ಮಾಡ್ತೀನಿ. ಇವತ್ತಿನ ಅಥವಾ ನಿನ್ನೆಯ ಟಾಪ್ ನ ಮಾರ್ಕ್ ಮಾಡೋಣ, twenty three three fifty mark ಮಾಡೋಣ. ಓಕೆ, ಸೊ ಇದನ್ನ ಮಾರ್ಕ್ ಮಾಡಿದ್ಮೇಲೆ ನಾವೇನ್ ಮಾಡೋಣ, ಮೂವಿಂಗ್ ಎವರೇಜ್ ತಗೋಣ. ಓಕೆ, ಮೂವತ್ತು ನಿಮಿಷದ ಟೈಮ್ ಫ್ರೇಮ್ ಬರೋಣ. ಥರ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ ಪ್ರಕಾರ ಮಾರ್ಕೆಟ್ ನಲ್ಲಿ ನೋಡ್ಕೊಳ್ತೀರಿ, ಒಂದು ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಮಾಡ್ಕೊಂಡಿದ್ದಾನೆ end of the day. Okay, this is a sideways price action. Okay, ಅಂದ್ರೆ ಮಾರ್ಕೆಟ್ ಏನು ಮೊಮೆಂಟಮ್ ಮಾಡಿಲ್ಲ.
Okay, so in case market ನಮಗೆ ಫ್ಲಾಟ್ ಓಪನ್ ಆಗಿದೆ around twenty three two eighty ಆಗಲಿ ಟೂ ಫೋರ್ಟಿ ಆಗಲಿ, ಆವಾಗ market no trading zone sir. But whereas market twenty three two forty break down ಆಗಿದೆ. So market after the consolidation break down ಅಂದ್ರೆ ನೀವು ಟ್ರೈ ಮಾಡಬಹುದು ಟ್ವೆಂಟಿ ತ್ರೀ ಒನ್ ತರ್ಟಿ. ಇದು ಫ್ಲಾಟ್. ಇವನ್ ಫ್ಲಾಟ್ ಅಲ್ಲಿ ಓಪನ್ ಆಗಿ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾರೆ, maximum to maximum sixty to seventy points ಆಗ್ಬೋದು. ಇಲ್ಲಿ ಅಷ್ಟೊಂದು ಚೆನ್ನಾಗಿರೋ ಟ್ರೇಡ್ ಸಿಗೋದಿಲ್ಲ. But but market in case ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಟ್ವೆಂಟಿ ತ್ರೀ ತ್ರೀ ಫಿಫ್ಟಿನ ಏನಾದರೂ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡ್ಕೊಂಡಿದ್ದಾನೆ ಅಂದ್ರೆ ನಮಗೊಂದು ಫ್ರೀ ವೇ ಸಿಗುತ್ತೆ. That is around twenty three thousand five hundred level target. So what's the target here? Twenty three three fifty ಮೇಲೆ ಕಡೆ ಆದ್ರೆ ನಮಗೆ ಫ್ರೀ ವೇ ಇದೆ. ಓಕೆ, ವೆರಾಸ್ ಮಾರ್ಕೆಟ್ ನಲ್ಲಿ ಇನ್ನೊಂದು ಫ್ರೀ ವೇ ಇದೆ, that is twenty three one thirty level. Market ಒಂದ್ ದಿನ ಆಯ್ತು, ಎರಡು ದಿನ ಆಯ್ತು, ಮೂರನೇ ದಿನ ಕೂಡ ಇದನ್ನ ಹೋಲ್ಡ್ ಮಾಡ್ತಾ ಇದ್ದಾನೆ ಅಂದ್ರೆ ಇಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಇದೆ. ಇನ್ ಕೇಸ್ ಇದ್ರ ಕೆಳಗಡೆ ಹೋದ್ರೆ ಕಂಪ್ಲೀಟ್ಲಿ ಮಾರ್ಕೆಟ್ ಅಥವಾ ರ್ಯಾಂಡಮ್ಲಿ ನಿಮಗೆ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಕರ್ಕೊಂಡು ಹೋಗ್ತಾನೆ. This is a best free way. ಇಲ್ಲ ಅಂದ್ರೆ ಈಗ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು twenty three two fifty two two fifty ಕೆಳಗಡೆ ಹೋದ್ರೆ the market twenty three one thirty. Even gap down angle ಇಂದ ನೋಡ್ಕೊಂಡ್ರು like twenty three one sixty open ಆದ್ರೆ ಒಂದು ಸಲ ಮತ್ತೊಮ್ಮೆ ಮಾರ್ಕೆಟ್ ಇಲ್ಲಿಂದ ಸಪೋರ್ಟ್ ತಗೊಂಡು ಹೈಯರ್ ಮಾಡ್ತಾ ಇದ್ರೆ better sir, we can go for bull call spread, ಅಥವಾ ನಾವು ಇಲ್ಲಿ ಪುಟ್ ಸೆಲ್ಲಿಂಗ್ ಮಾಡ್ಕೋಬಹುದು, ಅಥವಾ ನಾವು ಏನ್ ಮಾಡ್ಬೋದು ಅಂದ್ರೆ ಫ್ಯೂಚರ್ ನಲ್ಲಿ ಕೂಡ ಲಾಂಗ್ ಹೋಗ್ಬೋದು ನಿಫ್ಟಿಯಲ್ಲಿ. ಸೊ ಈ ರೀತಿ ಥಿಂಕ್ ಮಾಡಿ ಪೊಸಿಷನ್ಸ್ ಮಾಡ್ತೀವಿ ನಿಫ್ಟಿ ಒಳಗಡೆ. ಲಾಜಿಕಲಿ ಗ್ಯಾಪ್ ಅಪ್ ಆಗಲಿ, ಗ್ಯಾಪ್ ಡೌನ್ ಆಗಲಿ, ಫ್ಲಾಟ್ ಆಗಲಿ ನಾವು ಡಿಸ್ಕಷನ್ ಮಾಡಿದ್ವಿ, ವ್ಯಾಲ್ಯೂ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಓಕೆ, ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ because ಇವತ್ತು ಎಕ್ಸ್ಪೈರಿ ಇದ್ರದ್ದು ಆಗಿದೆ. So let us see important ಆಗಿ ಸೆನ್ಸೆಕ್ಸ್ ನಲ್ಲಿ ಏನೇನ್ ಆಗ್ತಾ ಇದೆ. ಸೊ ಮೇಜರ್ಲಿ ಸೆನ್ಸೆಕ್ಸ್ ನಲ್ಲಿ ನಮಗಿರುವ ಲೆವೆಲ್ ಯಾವುದು? ಸೊ ಕ್ಲೋಸಿಂಗ್ ಬೇಸಿಸ್ ಮೇಲೆ ಮಾರ್ಕೆಟ್ ಕ್ಲೋಸ್ ಆಗಿದ್ದು seventy six thousand three hundred ಹತ್ರ ಹತ್ರ ನಿಫ್ಟಿ ತರನೇ ಕಾಣುತ್ತೆ. ಸಿಂಪ್ಲಿ ಮಾರ್ಕ್ ಮಾಡ್ಕೋತೀರಿ ಇಲ್ಲೂ ಕೂಡ. Yes, in case market high break ಆದ್ರೆ, okay, like seventy six four hundred breakout ಆದ್ರೆ ನಿನ್ನೆಯ ಟಾಪ್ ನ ಮಾರ್ಕೆಟ್ ಫೇಸ್ ಮಾಡುತ್ತೆ seventy six six hundred. But whereas best way is that seventy six six hundred ಮೇಲೆಗಡೆ ಮಾರ್ಕೆಟ್ ಮೂವ್ಮೆಂಟ್ ಆಗಿ ಹೈಯರ್ ಲೋ ಆಗ್ತಾ ಇದ್ರೆ, ಇವನ್ ಫ್ಲಾಟ್ ಆಂಗಲ್ ಇಂದ ಆಗಲಿ ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ, then you can get a seventy seven thousand ಆಸ್ಪಾಸ್ನ target ಮಾಡ್ತೀರಿ. ಇನ್ ಕೇಸ್ ನಿಫ್ಟಿ ತರನೇ ಇಲ್ಲಿ ಗ್ಯಾಪ್ ಡೌನ್ ಅಥವಾ ಬ್ರೇಕ್ ಡೌನ್ ಆದ್ರೆ seventy six thousand best free way. Seventy six thousand ಕೆಳಗಡೆ ಮೊಮೆಂಟಮ್ ಆದ್ರೆ ಮೊಮೆಂಟಮ್ ಬೆಸ್ಟ್ ಇರುತ್ತೆ, ಫ್ರೀ ವೇ ಇರುತ್ತೆ. ಇಲ್ಲಿ ನಾವು ಪೊಸಿಷನ್ಸ್ ಕ್ಲಿಯರ್ ಆಗಿ ತಗೋಬಹುದು. So let us look at Bank Nifty. Bank Nifty comparative to all other index ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಇದನ್ನ ಡೇ ಆಂಗಲ್ ಶಿಫ್ಟ್ ಮಾಡ್ತೀನಿ. ಓಕೆ, ಡೇ ಆಂಗಲ್ ನೋಡ್ಕೊಳ್ಳಿ ಯಾವ ರೀತಿ ಬೆಸ್ಟ್ ಲೆವೆಲ್ ಕ್ರಿಯೇಟ್ ಮಾಡ್ಕೊಂಡಿದೆ. ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕೋಣ. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಿಮ್ ಹಾಗೆ ಹೇಳೋದಿದೆ. ಏನು ಸರ್ ಅಂತ ಅದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸೊ ನೋಡ್ಕೊಳ್ಳಿ, ಇಲ್ಲಿ ಬ್ಯಾಕ್ ಗ್ರೌಂಡ್ ನಲ್ಲಿ ಈ ಜಾಗದಲ್ಲಿ ಬಾಕ್ಸ್ ತರ ಮಾಡ್ಕೊಂಡ್ಬಿಟ್ಟು ಪ್ರೈಸ್ ಆಕ್ಷನ್ ಇಂದ ಬ್ರೇಕ್ ಡೌನ್ ಆಗಿ ಕೆಳಗಡೆ ಬಂದಿದ್ದ, ಕರೆಕ್ಟು. ಅದೇ ಜಾಗದಲ್ಲಿ ಮತ್ತೆ ಅದೇ ಸ್ಟೋರಿ ನಡೀತಾ ಇದೆ ಅಂದ್ರೆ ಸೊ ತಿಳ್ಕೋಬೇಕಾಗಿದ್ದೇನಪ್ಪಾ ಅಂದ್ರೆ ಇಲ್ಲಿ ಅಕ್ಯುಮುಲೇಷನ್ ಆಗಿ ಮಾರ್ಕೆಟ್ ಕೆಳಗಡೆ ಹೋಗಿತ್ತು, ಇಲ್ಲಿ ಅಕ್ಯುಮುಲೇಷನ್ ಆಗಿ ಮಾರ್ಕೆಟ್ ಮೇಲ್ಗಡೆ ಹೋಗುವ ಸಾಧ್ಯತೆ ಇದೆ. ಸೊ ಆನ್ the basis ನಾವೇನ್ ಮಾಡ್ತೀವಿ, ಮೇಜರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡೋಣ. That is a level here. The top ಯಾವ್ದು ಮಾರ್ಕ್ ಮಾಡೋಣ, fifty one eight hundred.
ಬಾಟಮ್ ಅಲ್ಲಿ ಮಾರ್ಕ್ ಮಾಡೋಣ, that is around belows level. Today's fifty thousand eight hundred major level. So ಈ ಒಂದು ಸಾವಿರ ಪಾಯಿಂಟ್ ನಲ್ಲಿ ಮಾರ್ಕೆಟ್ ಏನೋ ಕಾನ್ಸಲ್ಟೇಷನ್ ಆಗ್ತಾ ಇದೆ. So whereas market fifty one eight hundred ಮೇಲ್ಗಡೆ ಬ್ರೇಕ್ಔಟ್ ಆಯ್ತು ಅಂತ ತಿಳ್ಕೊಟ್ರೆ, ಬಾಕ್ಸ್ ಬ್ರೇಕ್ಔಟ್ ಅನ್ನೋ ಸ್ಟ್ರಕ್ಚರ್ ಆಂಗಲ್ ಮೇಲೆ ಒಂದು ಸಾವಿರದಿಂದ ಎರಡು ಸಾವಿರ ಪಾಯಿಂಟ್ ನಾವು ಇಲ್ಲಿ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಸೊ ಎರಡು ಸಾವಿರ ಪಾಯಿಂಟ್ ಅಂದ್ರೆ ಲಾಜಿಕಲಿ ನಾವು ಥಿಂಕ್ ಮಾಡೋಣ, ಐವತ್ಮೂರು ಸಾವಿರದಿಂದ ಐವತ್ನಾಲ್ಕು ಸಾವಿರವರೆಗೂ ಮಾರ್ಕೆಟ್ ಸ್ವಿಂಗ್ ಟ್ರೇಡಿಂಗ್ ಆಂಗಲ್ ಇಂದ ಥಿಂಕ್ ಮಾಡ್ಲಿಕ್ಕೆ ಓಕೆ ಇದೆ. ಇವನ್ ನೀವು ಫ್ಯೂಚರ್ ನಲ್ಲಿ ಲಾಂಗ್ ಹೋದ್ರು ಕೂಡ ಅಷ್ಟೇ ಸರ್, ಚೆನ್ನಾಗಿ ಮಾಡ್ಬೋದು. ಇಲ್ಲ ಸ್ಟ್ರಾಟಜಿ ಆಂಗಲ್ ಇಂದ ಥಿಂಕ್ ಮಾಡ್ಬೋದು ಅಥವಾ ಆಪ್ಷನ್ ಬೈಯಿಂಗ್ ಆಂಗಲ್ ಅಂತ ಥಿಂಕ್ ಮಾಡ್ಬೋದು. This a free way. ಇಲ್ಲ ಮಾರ್ಕೆಟ್ ನಮಗೆ ಓಪನಿಂಗ್ ಹೆಂಗಾಗಿದಪ್ಪ ಅಂದ್ರೆ ತರ್ಟಿ ಮಿನಿಟ್ಸ್ ತಗೊಂಡ್ಬಿಡ್ತೀನಿ. ತರ್ಟಿ ಮಿನಿಟ್ಸ್ ಪ್ರಕಾರ ಮಾರ್ಕೆಟ್ ನಿಮಗೆ ಓಪನ್ ಆಗಿರೋದು ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಹತ್ರ ಅಥವಾ ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇದೆ. ಸೊ ಈ ಬೌಂಡ್ರಿದಲ್ಲಿ ಮಾರ್ಕೆಟ್ ರಿಜೆಕ್ಷನ್ ಆಗ್ತಾನೆ ಇದೆ. Why not tomorrow? So ಇಲ್ಲಿಂದ ಕೂಡ ಯಾವ್ದಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಬಂದ್ರೆ so go for small S L for target about fifty one two hundred to fifty one thousand level. Okay, in case market gap down ಕೊಟ್ರೆ ಅವಾಗ ಏನ್ ಮಾಡ್ತೀರಿ? ಫಿಬೋನಚಿ ಯೂಸ್ ಮಾಡ್ತೀರಿ from today's bottom to upside. Okay, ನೋಡ್ಕೊಳ್ತೀರಿ ಈ ಜಾಗದಲ್ಲಿ like fifty one four hundred three hundred gap down open ಆದ್ರೆ we have a best level support at fifty one two hundred. Market higher low ಕೊಡ್ತಾ ಹೋದ್ರೆ ಇಲ್ಲಿಂದ ಮತ್ತೆ ರೀಗೇನ್ ಬೈಯಿಂಗ್ ಅಥವಾ ಫಿಫ್ಟಿ ಒನ್ ಟೂ ಹಂಡ್ರೆಡ್ ಕೆಳಗೆ ಹೋದ್ರೆ target for fifty thousand eight hundred level, that is about four hundred points. Okay, ಮೇಲೆಗಡೆ ಹೋದ್ರೆ you have around six hundred points from fifty one two hundred. ಇದು gap down. Even gap up angle ಇಂದ ಕೂಡ ಲಾಜಿಕಲ್ ಥಿಂಕ್ ಮಾಡಿದ್ರೆ, like example market fifty two thousand open ಆಗಿ ಕ್ಲೋಸ್ ಕೂಡ ಆಗಿದೆ, ನಿಂತ್ಕೊಂಡಿದೆ, ಹೈಯರ್ ಲೋ ಆಗಿದೆ. ಸೊ ನಮ್ಮ ಟಾರ್ಗೆಟ್ಸ್ ರೆಡಿಗಳಿವೆ sir. Fifty two thousand five hundred ಅಥವಾ fifty three thousand swing angle ಇಂದ ನೋಡಿದ್ರೆ the best momentum is about to come. So ಈಗ ಕೂಡ ಆಪ್ಷನ್ ಚೈನ್ ನೋಡ್ಕೊಳ್ಳಿ. ಇಲ್ಲಿ ಆಪ್ಷನ್ ಚೈನ್ ಪ್ರಕಾರ fifty one five hundred level ಅಲ್ಲಿ ಒಂಬತ್ತುವರೆ ಲಕ್ಷ ಜನ ಇದ್ದಾರೆ. ಓಕೆ, ವೇರಾಸ್ ಈ ಕಡೆ ಎಂಟು ಲಕ್ಷ ಜನ ಇದ್ದಾರೆ. ಪುಟ್ ನಲ್ಲಿ ಜಾಸ್ತಿ ಅಡಿಷನ್ ಆಗಿರೋದ್ರಿಂದ ಕಾಣ್ತಾ ಇದೆ ಮಾರ್ಕೆಟ್. ಇನ್ ಕೇಸ್ ಏನಾದ್ರು ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಮೇಲೆಗಡೆ ಮೊಮೆಂಟಮ್ ಆದ್ರೆ higher chance that market could be even facing till fifty two thousand and even fifty two five hundred ಕೂಡ ಬರುವ ಸಾಧ್ಯತೆ ಹೆವಿಲಿ ಕಾಣುತ್ತೆ ಮಾರ್ಕೆಟ್ ಒಳಗಡೆ, ಬ್ಯಾಂಕ್ ಒಳಗಡೆ. So let see Fin Nifty. Fin Nifty ನೋಡ್ಕೊಳ್ಳಿ sir, compare to okay compare to bank Nifty compare ಮಾಡಿದ್ರೆ ಸ್ವಲ್ಪ ವೀಕ್ ಆಗಿ ಕಾಣ್ತಾ ಇದೆ. ದೋ ಇಲ್ಲೊಂದು ಪ್ರೈಸ್ ಆಕ್ಷನ್ ಆಗ್ತಾ ಇದೆ ನೋಡ್ಕೊಂಡ್ರೆ, ಎರಡು ದಿನದಿಂದ ಇದೇ ಬಾಕ್ಸ್ ಒಂದೇ ರೇಂಜ್ ಒಳಗಡೆ ಇದೆ. ಓಕೆ, ಇನ್ ಕೇಸ್ ನಾಳೆ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿದೆ, no trade sir. But yes, ಈ ಬಾಕ್ಸ್ ನ ಬ್ರೇಕ್ಔಟ್ ಮಾಡ್ಕೊಂಡಿದೆ twenty four seven hundred level, then target twenty four nine hundred. ಈ ಬಾಕ್ಸ್ ಕೆಳಗಡೆ twenty four thousand five hundred. ಇಲ್ಲ sir, market gap down. So ಈ ಜಾಗದಿಂದ ಆಬ್ವಿಯಸ್ಲಿ ವ್ಯಾಲ್ಯೂ ಇದೆ, ಬೈ ಆನ್ ಡಿಪ್ ಅನ್ನೋ ಲೆವೆಲ್ ನಲ್ಲಿ fifty twenty four seven hundred. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ರೆ ಈ ಜಾಗದಿಂದ ರಿಜೆಕ್ಷನ್ ಆಗಬಹುದು. ಸೊ ಬಟ್ ಇದ್ರ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಮೊಮೆಂಟಮ್ ಇದೆ, that is twenty four nine hundred. ಇಲ್ಲ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಕೆಳಗಡೆ ಮೊಮೆಂಟ್ ಆದ್ರೆ ಬೆಸ್ಟ್ ಫ್ರೀ ವೇ ಸಿಗುತ್ತೆ, that is about twenty four thousand two hundred level.
ಸೊ ಈ ರೀತಿ ನೀವು ಫಿನ್ ನಿಫ್ಟಿನಲ್ಲಿ ಪೊಸಿಷನ್ಸ್ ಪ್ಲಾನ್ ಹಾಕೊಂಡಿರ್ತೀರಿ. What about mid cap Nifty? Mid cap Nifty ನೋಡ್ಕೋತೀರಿ. ನಾವು ನಿನ್ನೆ ಕೂಡ ಇದನ್ನ ಬುಲಿಶ್ನೆಸ್ ನಲ್ಲಿ ಪ್ಲಾನ್ ಹಾಕೊಂಡಿದ್ವಿ, but market volatilities heavily market ಕೆಳಗಡೆ ಬಂದಿದೆ. ಈಗಲೂ ಕೂಡ ಇವತ್ತು ಲೆವೆನ್ ತೌಸಂಡ್ ಫೋರ್ ಹಂಡ್ರೆಡ್ ನ ಮಾರ್ಕೆಟ್ ಸರ್ವೈವ್ ಮಾಡ್ಕೊಂಡಿದೆ. ಅಂಡ್ ಈ ಲೆವೆಲ್ ನ ಆಸ್ it is ನಾನು ಬೆಳೆಸ್ತೀನಿ ನೋಡ್ಕೊಳ್ಳಿ, ಈ ಲೆವೆಲ್ ನ ಮೇಜರ್ ರೆಸಿಸ್ಟೆನ್ಸ್ ತರ ಫೇಸ್ ಮಾಡ್ತಾ ಇದೆ. ಒಂದು ಇಂಪಾರ್ಟೆಂಟ್ ಸ್ಟ್ರಕ್ಚರ್ ತರ ನಿಮ್ಗೆ ಕಾಣ್ತಾ ಇರಬಹುದು. What is that kind of structure ನೋಡ್ಕೊಳ್ತೀರಿ. Market ನಲ್ಲಿ ಇದೊಂದು ಶೋಲ್ಡರ್, ಇದೊಂದು ಹೆಡ್, ಇದೊಂದು ಶೋಲ್ಡರ್, ಕರೆಕ್ಟಾ? Correct, super. Okay, simply ಏನ್ ಮಾಡ್ತೀರಪ್ಪ ಅಂದ್ರೆ ಇದ್ರ ಒಳಗಡೆ ಓಕೆ ಇಲ್ಲಿ ನೋಡ್ಕೊಂಡು ಈ ಲೆವೆಲ್ ನಾನು ಡ್ರಾ ಮಾಡ್ಕೊಳ್ತೀರಿ. ಇನ್ ಕೇಸ್ ನಿಮಗೆ ನಾಳೆ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಮೇಲೆಗಡೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕಾಣ್ತಾ ಇದ್ರೆ, ಆಸ್ it is ನಾವು ಈ ಪ್ರೈಸ್ ರೇಂಜ್ ನ ಲೆಕ್ಕ ಮಾಡ್ಕೊಂಡ್ರೆ eleven thousand four hundred six hundred ಲೆಕ್ಕ ಮಾಡಿದ್ರೆ eleven thousand a seven hundred level is a immediate ಅಥವಾ ಫಾಲೋವಿಂಗ್ ಟಾರ್ಗೆಟ್ ಅಂತ ಮಾರ್ಕೆಟ್ ನಲ್ಲಿ ನಮ್ಗೆ ಹೇಳ್ಕೊಡ್ತಾ ಇದೆ, ರೈಟ್? ಸೊ ಇಲ್ಲ ಮಾರ್ಕೆಟ್ ನಮಗೆ ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಕೊಟ್ಟಿದೆ, like eleven thousand six hundred ಕೊಟ್ಟಿದೆ. ಆವಾಗ ವೇಟ್ ಅಂಡ್ ವಾಚ್ ಏನ್ ಮಾಡೋದು sir? Eleven thousand six hundred ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಅವಾಗಲೂ ಕೂಡ ನಾವು ಟಾರ್ಗೆಟ್ ಮಾಡೋದು eleven thousand seven hundred target. Okay, ಇದೇ ಜಾಗದಿಂದ market okay like eleven thousand six hundred market ಇವತ್ತು ರಿಜೆಕ್ಷನ್ ಆಗಿದೆ. ಅಲ್ಲೇ ರಿಜೆಕ್ಷನ್ ಆದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ then you can target for eleven thousand five hundred. Then in case market gap down ಕೊಟ್ಟಿದ್ರೆ ಅಂತ ತಿಳ್ಕೋಣ, like around eleven thousand four hundred and forty ಹತ್ರ. ಸೊ ಅವಾಗ ಕೂಡ ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಅಲ್ಲಿ ಸಪೋರ್ಟ್ ತಗೊಂಡಿದೆ. Why not you can go for buying structure? Yes, in case buying structure ಸಿಕ್ಕರೆ ಲೆವೆನ್ ತೌಸಂಡ್ ಫೋರ್ ಫೋರ್ಟಿ ಕೆಳಗಡೆ ಹೋದ್ರೆ ಫ್ರೀ ವೇ ಇದೆ, that is about eleven thousand two hundred level. ಈ ರೀತಿ ಥಿಂಕಿಂಗ್ ನಿಮ್ಮ ಹತ್ರ ಮಿಡ್ ಕ್ಯಾಪ್ ನಿಫ್ಟಿ ಇದೆ. ಸೊ ಈ ರೀತಿ ನಾವು ಇದ್ರೊಳಗೆ ಕೂಡ ಸಕ್ಸಸ್ಫುಲ್ ಅನಾಲಿಸಿಸ್ ಮಾಡಿದೀವಿ. Okay, what about Nifty, Bank Nifty, Sensex, mid cap Nifty ಮತ್ತು ಫಿನ್ ನಿಫ್ಟಿ ಬಗ್ಗೆ ಡೀಟೇಲ್ ಆಗಿ ಥಿಂಕ್ ಮಾಡಿದೀವಿ. And because of tariff wars ದಿಂದ ಮಾರ್ಕೆಟ್ ನಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದೆ. ಸೊ ಹೆಜ್ಗಳನ್ನ ಕಂಪಲ್ಸರಿ ಫಾಲೋ ಮಾಡ್ಕೊಳ್ಳಿ. ನಿನ್ನೆ ನಾವು ಟೈಟನ್ ಪೊಸಿಷನ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಹೋಗಿ ನೋಡ್ಕೋಬಹುದು. ಅಂಡ್ ಇವತ್ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ completely three thousand one hundred market range breakout ಆದ್ಮೇಲೆ ನೀಟಾಗಿ ನಿಮ್ಮನ್ನ three thousand one fifty eight ಅದಕ್ಕಿಂತ ಜಾಸ್ತಿ ಕರ್ಕೊಂಡು ಹೋಗಿದ್ದಾನೆ. ನಾಳೆ ಕೂಡ ಇದನ್ನ ಮಾರ್ಕೆಟ್ ನಲ್ಲಿ ಪಾಸಿಟಿವಿಟಿ ಆಂಗಲ್ ಇಂದ ಥಿಂಕ್ ಮಾಡಬಹುದು. ಯಾವ ಆಂಗಲ್ ಇಂದ ಅಂದ್ರೆ ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಲೈನ್ ನಾವು ನೀಟಾಗಿ ಡ್ರಾ ಮಾಡ್ಕೋತೀವಿ. Look at here, right? So ಇದನ್ನ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ನಮ್ಗೆ ಅನಿಸ್ತಾ ಇದೆ, ಇನ್ ಕೇಸ್ ಈ ಟ್ರೆಂಡ್ ಲೈನ್ ಮಾರ್ಕೆಟ್ ಅಥವಾ ಇವತ್ತಿನ ಟಾಪ್ ನ market three one five zero pass ಮಾಡಿದ್ರೆ three thousand two hundred is immediate target here. ಇಲ್ಲ ನಾಳೆ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಮಾಡಬಹುದು, ನಾಡಿದ್ ಮಾರ್ಕೆಟ್ ಈ ಮೊಮೆಂಟಮ್ ಮಾಡಬಹುದು, ಅದು ಕಡೆ ಸೋಮವಾರ ಆಗ್ಬಹುದು ಅನ್ನೋ ಡೇಟಾ ಅನ್ಸುತ್ತೆ. Whereas let see Asian Paint here. Asian Paint ಕೂಡ ಕಂಪ್ಲೀಟ್ಲಿ ಅಂಡ್ ಕಂಪ್ಲೀಟ್ಲಿ ರಿಕವರ್ ಆಗಿದೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಎಸ್, ಇಲ್ಲೂ ಒಂದು inverted head and shoulder pattern ಆಗಿತ್ತು, ಅದನ್ನ ಮಾರ್ಕೆಟ್ ಈಗ ಸಂಪೂರ್ಣವಾಗಿ ಕ್ರಿಯೇಟ್ ಮಾಡ್ಕೊಂಡಿದೆ. ಅಂಡ್ ನಾಳೆ ಇದನ್ನ ಟಾಪ್ ಬ್ರೇಕ್ ಆಗ್ತಾ ಇದ್ರೆ ನೀವು ಟೂ ತೌಸಂಡ್ ಫೋರ್ ಹಂಡ್ರೆಡ್ ವರೆಗೂ ಅಂಡ್ ಅದನ್ನು ಕೂಡ ದಾಟ್ತಾ ಇದ್ರೆ higher targets is expected in Asian Paint. So best momentum ಆಗಿದೆ, ಈವನ್ ಎಂಗಲ್ಫಿಂಗ್ ಪ್ಯಾಟರ್ನ್ ಇರೋದ್ರಿಂದ. ಸೊ ಬೈಯಿಂಗ್ ಸೈಡ್ ನೋಡುವ. ಮ್ಯಾರಿಕೋ ನೋಡ್ಕೊಳ್ತೀರಿ, Price action structure very importantly. ಇವತ್ತು ಮೇನ್ಲಿ ಸ್ವಲ್ಪ ಎಫ್ ಎಂ ಸಿ ಸ್ಟಾಕ್ಗಳು ಪಾಸಿಟಿವ್ ಅಲ್ಲೇ ಇದ್ವು. ಸೊ ಈಗ ಕೂಡ ಮಾರ್ಕೆಟ್ ಬ್ರೇಕ್ಔಟ್ ಆಗುವ ಚಾನ್ಸ್ ಇದೆ ಈ ಬಾಕ್ಸ್ ಇಂದ. ಸೊ ಇದರ ಬಾಕ್ಸ್ ಪ್ರಕಾರನೇ ಸೈಜ್ ತಗೊಂಡು ಆರ್ನೂರ ಎಂಬತ್ತನ ಟಾರ್ಗೆಟ್ ಮಾಡ್ಲಿಕ್ಕೆ ನಾವು ರೆಡಿ ಆಗ್ತೀವಿ. ಇವನ್ ಇಂಪಾರ್ಟೆಂಟ್ ಅಲ್ಲಿ ರಿಜೆಕ್ಷನ್ ಕೂಡ ಕಾಯ್ತಾ ಇದೆ, ರೈಟ್? ಸೊ let see, ನಾಳೆ ಮಾರ್ಕೆಟ್ ಟಾಪ್ ಬ್ರೇಕ್ ಆಗಿ ಮೇಲ್ಗಡೆ ಹೋಗ್ತಾ ಇದ್ರೆ for buying side. A C C breakout trade here ನೋಡ್ಕೊಳ್ತೀರಿ. ಇದು ಕೂಡ ರೇಂಜ್ ಇಂದ ಬ್ರೇಕ್ಔಟ್ ಹೊರಗಡೆ ಬಂದಿದೆ ಅಂಡ್ ಮೊಮೆಂಟಮ್ ಶುರು ಆಗಿದೆ. That is target could be around twenty forty ವರೆಗೂ ಟಾರ್ಗೆಟ್ ಮಾಡಬಹುದು. ಈವನ್ ಇದನ್ನು ಮಾರ್ಕೆಟ್ ದಾಟ್ಕೋತಾ ಇದ್ರೆ so two one two zero are immediate targets here as a swing trade here. So let see, Britannia ನೋಡ್ಕೊಳ್ತೀರಿ. ಬ್ರಿಟಾನಿಯಾ ಕೂಡ F M C C stock, ಇಲ್ಲೂ ಕೂಡ ಮಾರ್ಕೆಟ್ ನಲ್ಲಿ ಒಂದು ರೌಂಡಿಂಗ್ ಬಾಟಮ್ ಆಗಿ ಮೇಲ್ಗಡೆ ಹೋಗ್ತಾ ಇದೆ. ಇನ್ ಕೇಸ್ ಟಾಪ್ ಬ್ರೇಕ್ ಆಗಿ ಮೊಮೆಂಟಮ್ ಆಗ್ತಾ ಇದ್ರೆ we expect about five thousand two hundred as a target here. So United Spirits ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಮೇಲ್ಗಡೆ ಹೋಗೋದ್ ಬಗ್ಗೆ. ಬಟ್ ಮಾರ್ಕೆಟ್ ಇವತ್ತು because of volatility ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆದ, ಆಮೇಲೆ ಈಗ ಕಂಟಿನ್ಯೂ ಹೋಲ್ಡ್ ಮಾಡಿದಾರೆ. ನಾಳೆ ಇನ್ ಕೇಸ್ ಏನಾದ್ರು ಎರಡು ದಿನದ್ದು ಟಾಪ್ ಇದೆ, that is fourteen forty level, ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೈ ಅಲ್ಲೋ ಮಾಡ್ತಾ ಇದಾರೆ. Yes sir, we are about to target about fourteen eighty to fifteen hundred is a immediate targets in the United Spirits. Okay, next go to Pidilite Industry. Pidilite Industry ನೋಡ್ಕೊಳ್ತೀರಿ. ಇಲ್ಲಿ ಯಾಕಪ್ಪ ಇದು ನೋಡಿದೀವಿ ಅಂದ್ರೆ ಸಿಂಪ್ಲಿ ಮಾರ್ಕೆಟ್ ಇಲ್ಲೊಂದು ಪ್ರೈಸ್ ಆಕ್ಷನ್ಸ್ ಕ್ರಿಯೇಟ್ ಮಾಡ್ತಾ ಇದೆ ಒಂದು ಬಾಕ್ಸ್ ಒಳಗಡೆ. ಸೊ ಈ ಬಾಕ್ಸ್ ಇನ್ ಕೇಸ್ ಸ್ಫೋಟ ಆದ್ರೆ two thousand eight hundred sixty ಮೇಲ್ಗಡೆ ಹೋಗ್ತಾ ಇದ್ರೆ ನಾಳೆ momentum two thousand nine hundred ಅಥವಾ ಅದಕ್ಕಿಂತ ಮೇಲ್ಗಡೆ ಹೋಗುವ ಸಾಚನೆ ಸೂಚನೆಗಳನ್ನ ಮಾರ್ಕೆಟ್ ಕೊಡ್ತದೆ. So let's go in Astral. Astral ನೋಡ್ಕೊಳ್ತೀರಿ. Okay, Astral ನೋಡ್ಕೊಳ್ಳಿ, ಈಗ ಏನಾಗಿದೆ, ರೌಂಡಿಂಗ್ ಬಾಟಮ್ ಆಗಿದೆ ಅಥವಾ ನಿಮ್ಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಅಂತಾನು ಕಾಣ್ತಾ ಇದೆ ಅನ್ಕೋತೀನಿ. ಸೊ ಅದನ್ನ ಮಾರ್ಕೆಟ್ ಈಗ ಬ್ರೇಕ್ಔಟ್ ಮಾಡ್ಕೊಂಡಿದೆ ಅಂಡ್ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ ಟಿಲ್ ಫೋರ್ಟೀನ್ ಹಂಡ್ರೆಡ್ ಲೆವೆಲ್. ಇದನ್ನ ನೀವು ಎನ್ಕ್ಯಾಶ್ ಮಾಡಬಹುದು. ಇದನ್ನ ನಾನು ಎಲ್ಲವನ್ನೂ ಹೇಳ್ತಿದ್ದೀನಲ್ಲ, ಇಕ್ವಿಟಿ ಇಂಟ್ರಾಡೇ ಮತ್ತೆ ಫ್ಯೂಚರ್ ನಲ್ಲಿ ಟ್ರೇಡ್ ಮಾಡೋದ್ ಬಗ್ಗೆ ಹೇಳ್ತಿದ್ದೀನಿ. ಯಾವುದನ್ನು ಕೂಡ ಆಪ್ಷನ್ ಅಲ್ಲಿ ಬೈ ಮಾಡಿ ಅಂತ ನಾನು ಮೊಮೆಂಟಮ್ ಬಗ್ಗೆ ನಾನು ಹೇಳ್ತಾ ಇಲ್ಲ. It's option buying, ಇದು ನಿಮ್ಮ ಡಿಸ್ಕ್ರಿಷನ್, ಏನ್ ಮಾಡ್ತೀರ ಅನ್ನೋದು, ಯಾವ ಲೆವೆಲ್ ಯಾವ ಪೊಸಿಷನ್ ಟೈಪ್ ತಗೋತೀರ ಅನ್ನೋದು ನಿಮ್ಮ ಡಿಸ್ಕ್ರಿಷನ್ ಆಗಿರುತ್ತೆ. ಅದಾನಿ ಎಂಟರ್ಟೈನ್ಮೆಂಟ್ ನೋಡ್ಕೋತೀರಿ, ಈ ಬಾಕ್ಸ್ ಇಂದ ಹೊರಗಡೆ ಬಂದಿದೆ, ಇದು ಕೂಡ ಮೊಮೆಂಟಮ್ ಶುರು ಆಗಿದೆ. ನಿನ್ನೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಅಂಡ್ ಮೊಮೆಂಟಮ್ ಶುರು ಇದೆ. ಎರಡ್ ಸಾವಿರದ ಐದ್ನೂರಿಂದ ಆರ್ನೂರವರೆಗೂ ಥಿಂಕ್ ಮಾಡಬಹುದು ಅದಾನಿ ಎಂಟರ್ಟೈನ್ಮೆಂಟ್ಸ್. ಸೊ ಈ ರೀತಿ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ನಿಮ್ಗೆ ಡೌಟ್ಸ್ ಇರುತ್ತೆ ರಿಗಾರ್ಡಿಂಗ್ ಎನಿಥಿಂಗ್ ಕಮೆಂಟ್ ಅಲ್ಲಿ ಹಾಕ್ತೀರಿ. ಟೆಲಿಗ್ರಾಮ್ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅದರಿಂದಾನೇ Join ಆಗ್ತೀರಿ, because ಇದು ಪ್ರೈವೇಟ್ ಗ್ರೂಪ್ ಆಗಿರುತ್ತೆ. ಓಕೆ, ಮೇ ಒಂದರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಹಾಕಿದೀನಿ, ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಇದೆ, ಡೀಟೇಲ್ ಆಗಿ ನೋಡ್ಕೊಳ್ಳಿ. ಅಂಡ್ ಲಿಮಿಟೆಡ್ ಟ್ವೆಂಟಿ ಮೆಂಬರ್ಸ್ ತಗೊಳ್ತೀನಿ ಪ್ರತಿ ಸಲ. ಓಕೆ, ಬೇಕಾದ್ರೆ ಅದರ ಬಗ್ಗೆ ನೀವು ಡೀಟೇಲ್ ಆಗಿ ನಮ್ಮ ಜೊತೆ ಡಿಸ್ಕಷನ್ ಮಾಡಿ Join ಆಗ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.